ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲಿರುವ ಹಿರಿಯರಿಗೆ ನನ್ನ ಗೆಳೆಯರಿಗೆ ಇಲ್ಲಿ ಕೂತಿರುವಂತ ಗೆಳತಿಯರಿಗೆ ಗೆಳೆಯರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು ಎಲ್ಲಿಂದ ಶುರು ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ ಹಿಂಗೆ ಈ ಕಡೆ ಬಂದಾಗ ಎರಡು ಅಪ್ಪುಗೆಯಿಂದ ಶುರು ಮಾಡ್ತೀನಿ ನಾನು ಜೀವನದಲ್ಲಿ ಪ್ರೇಮಲೋಕ ಶುರು ಮಾಡಿದಾಗ ಪಿಕ್ಚರ್ ನೋಡಿದ ತಕ್ಷಣ ನಮ್ಮಪ್ಪ ನನ್ನ ಅಪ್ಕೋತಾರೆ ಹತ್ಕೊಂಡು ಹಿಂದೆ ಅಳ್ತಾರೆ ಅವರು ಆಮೇಲೆ ಇನ್ನೊಂದು ಅಪ್ಪಿಗೆ ನಮ್ಮ ಅಪ್ಪದು ಯಾವಾಗಲೂ ಎದೆ ಮೇಲೆ ಬಂದು ಅಪ್ಕೋತಾರೆ ಇವೆರಡು ಅಪ್ಪಗೆ ಏನು ಹೇಳುತ್ತೆ ಅಂದರೆ ಕಣ್ಣೀರು ಯಾವಾಗಲೂ ನಮ್ಮ ಹಿಂದೆ ಇರಬೇಕು ನಗು ಯಾವಾಗಲೂ ಮುಂದೆ ಇರಬೇಕು ಇದೇ ತುಂಬ ಮುಖ್ಯ ಜೀವನಕ್ಕೆ ಇಲ್ಲಿ ಬರ್ತಿರ್ಬೇಕಾದ್ರೆ ನನಗೆ ಫಸ್ಟು ಹಂಪಿ ಫಂಕ್ಷನ್ಗೆ ಬರ್ತೀನಿ ಅಂದ ತಕ್ಷಣ ಈ ಫಂಕ್ಷನ್ ಶುರುವಾಗಿ ನಿಮಗೆ ಮೂವತ್ತಾರು ಮೂವತ್ತೇಳು ವರ್ಷ ಆಗ್ತಾ ಬಂತು ಪ್ರೇಮ್ಲೋಕ ಶುರುವಾಗಿದ್ದು ಮೂವತ್ತಾರು ಮೂವತ್ತೇಳು ವರ್ಷ ಆಯಿತು ಸೊ ನನಗೂ ಇದಕ್ಕೆ ತರ್ಟಿ ಸಿಕ್ಸ್ ಇಯರ್ಸ್ ತಗೋತು ನಾನು ಹಂಪಿಗೆ ಬರೋದಕ್ಕೆ ಇವತ್ತು ಅಂದ್ರೆ ಯಾವಾಗ ಬಂದಿದ್ದೀನಿ ಹಂಪಿಗೆ ಅಂದ್ರೆ ಮತ್ತೆ ಇನ್ನೊಂದು ಪ್ರೇಮ್ ಲೋಕ ಶುರು ಮಾಡಬೇಕು ಅಂತ ಕಂಡಾಗ ಈ ಊರು ನನಗೆ ಕರೆಸ್ಕೊಂಡಿದೆ ಇವಾಗ ಯಾವುದೇ ಕಾರ್ಯಕ್ರಮ ತಗೊಳ್ಳಿ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗ್ ಆಗೋದಕ್ಕೆ ಕಾರಣ ಏನು ಅಂದ್ರೆ ನಮ್ ಜಮೀರ್ ಅಹಮದ್ ಅವರು ಇದಾರಲ್ಲ ಅವರಲ್ಲಿರೋ ಒಂದು ಒಳ್ಳೆ ಉದ್ದೇಶ ಚೆನ್ನಾಗಿ ಮಾಡಬೇಕನ್ನೋದು ಅದಕ್ಕೆ ನಮ್ಮ ದಿವಾಕರವರ ಉತ್ಸಾಹ ಬೇಕದಕ್ಕೆ ಅದರ ಜೊತೆ ನೀವು ಕೂಡ ಹುಮ್ಮಸ್ಸು ಇವತ್ತು ಈ ಉತ್ಸವ ಯಾವ ಉತ್ಸವನೂ ಚೆನ್ನ ಆಗೋದಿಲ್ಲ ಇಲ್ಲೋದ್ರೆ ಇವೆಲ್ಲ ಸೇರಿದ್ರೆ ಉತ್ಸವ ಆಗೋದು ಒಂದು ಮನೇಲಿ ಒಂದು ಹಬ್ಬ ಮಾಡ್ತೀವಿ ನಾವು ಏನಕ್ಕೆ ಹಬ್ಬ ಮಾಡಬೇಕು ತಿಂಗಳಿಗೆ ಒಂದು ಹಬ್ಬ ಇರುತ್ತೆ ಮನೆಗಳಲ್ಲಿ ಬಟ್ ಹಬ್ಬ ಮಾಡೋ ಏನಕ್ಕೆ ಅಂದ್ರೆ ಅವತ್ತು ಒಂದು ದಿವಸ ಎಲ್ಲರೂ ಅಲಂಕಾರ ಮಾಡಿಕೊಂಡು ಮನೇಲಿ ಏನೇ ಕಷ್ಟ ಇರಲಿ ಸುಖ ಇರಲಿ ಎಲ್ಲ ಅಲಂಕಾರ ಮಾಡ್ಕೊಂಡು ನಗ್ತಾ ಒಂದಾಗ್ತೀವಲ್ಲ ಅದಕ್ಕೆ ಹಬ್ಬ ಮಾಡೋದು ಯಾವಾಗಲೂ ನಾವು ಅದು ಮನೇನ ಒಂದು ಸೇರಿಸುತ್ತೆ ಇನ್ನೊಂದ್ಸರಿ ನಾವೇನು ಮಾಡ್ತೀವಿ ಬರ್ತ್ಡೇಗೆ ವ್ಯಾಲೆಂಟೈನ್ಸ್ ಡೇಗೆ ಅದು ಇದಕ್ಕೆ ಫ್ರೆಂಡ್ಸ್ ಎಲ್ಲ ಸೇರೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇದೇನು ಅಂದರೆ ಸ್ನೇಹಿತರೆಲ್ಲ ಒಂದಾಗೋದಕ್ಕೆ ಈ ಸಂಭ್ರಮಗಳು ನಡೆಯುತ್ತೆ ಆದರೆ ಹಂಪಿ ಉತ್ಸವ ನಡೆಯೋದು ಊರು ಒಂದಾಗೋದಕ್ಕೆ ನಾವೆಲ್ಲ ಒಟ್ಟಿಗಿದ್ದೀವಿ ಒಗ್ಗಟ್ಟಾಗಿದ್ದೀವಿ ಅಂತ ತೋರಿಸ್ಕೊಳ್ಳೋದಿಕ್ಕೆ ನಾವು ಹಂಪಿ ಉತ್ಸವ ಮಾಡೋದು ಇದು ತುಂಬಾ ಮುಖ್ಯ ಎಲ್ಲ ಊರಲ್ಲೂ ಎಲ್ಲ ಊರಲ್ಲೂ ಈ ಥರ ಉತ್ಸವಗಳು ನಡೀಬೇಕಿದ್ವು ಈ ಹಂಪಿ ಅನ್ನೋ ಹೆಸರು ವಿಜಯನಗರ ಅನ್ನೋ ಹೆಸರು ಸುಮ್ಮನೆ ಬಂದಿಲ್ಲ ರೀ ಇದು ಹೆಸರು ಹೇಳಿದ ತಕ್ಷಣ ಮೈಯಲ್ಲಿ ರೋಮಾಂಚನ ಆಗತ್ತೆ ಇಲ್ಲಿ ಏನಕ್ಕೆ ಅಂದರೆ ಒಂದೊಂದು ಕಲ್ಲು ಒಂದೊಂದು ಸ್ವರ ಹೇಳುತ್ತೆ ಒಂದೊಂದು ಕತೆ ಹೇಳುತ್ತೆ ಇದರಿಂದ ಲಕ್ಷಾಂತರ ಜನ ಕೆತ್ತನೆ ಮಾಡಿಟ್ಟ ಹೋಗಿದಾರಲ್ಲ ಈ ಉತ್ಸವ ಅವ್ರಿಗೆ ಅವ್ರಿಗೆ ಇದು ನಾವು ಸಲ್ಲಿಸ್ತಾರದು ಅವ್ರಿಗೆ ಎಷ್ಟು ವರ್ಷ ಎಷ್ಟು ಏನ್ ಕೆತ್ತನೆ ಮಾಡಿದ್ರು ಬರ್ತಾನೆ ಅಂದ್ರೆ ಇದು ಯಾವತ್ತು ಯಾರೋ ಮಾಡಿ ಕಲಾವಿ ಆ ಕಲಾವಿದರು ಮಾಡಿರೋ ಸೇವೆ ಮುಂದೆ ನಾವೆಲ್ಲ ಇಷ್ಟಿಷ್ಟೇ ಕಲಾವಿದ ನಾವೇನು ಮಾಡಿಲ್ಲ ಈ ಪ್ರಪಂಚಕ್ಕೆ ಅಂತದ್ರಲ್ಲಿ ಆ ಕಲಾವಿದರಿಗೆ ನಮನ ಕೊಡೋದಕ್ಕೆ ಇಷ್ಟು ದೂರ ಬಂದಿದ್ವಿ ನಾವು ಅಂತ ಅನ್ಸುತ್ತೆ ಇನ್ನು ನಮಗೆ ಗೊತ್ತಿರೋದೆಲ್ಲ ಸಿನಿಮಾ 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 ಇದು ಬಿಟ್ಟರೆ ನನಗೆ ಬೇರೇನು ಗೊತ್ತಿಲ್ಲ ನನಗೆ ಒಟ್ನಲ್ಲಿ ಇಲ್ಲಿ ತುಂಬ ಜನ ಇವತ್ತು ನೃತಿರ್ಬೇಕ ನಮ್ಮ ಬಸನಗೌಡರು ಪಾಟೀಲ್ ಒಂದು ಊರಿಗೆ ಬರ್ಬೇಕಾದ್ರೆ ಗೊತ್ತಾಗುತ್ತೆ ನಮ್ಮನ್ನ ಹೆಂಗೆ ಸ್ವೀಕಾರ ಮಾಡ್ತಾರೆ ಹೆಂಗೆ ನಮ್ಮನ್ನು ಕರ್ಕೊಂಬರ್ತಾರೆ ಅಂತ ನನ್ನನ್ನು ಯಾರೂ ಮುಟ್ಲು ಇಲ್ಲ ರೀ ಅಷ್ಟು ಪ್ರೀತಿಯಿಂದ ಸ್ವಾಗತ ಮಾಡಿ ನಮ್ಮನ್ನು ಕರ್ಕೊಂಬಂದು ನೂರು ಸರಿ ಕೇಳಿದ್ರು ಅಣ್ಣ ಎಲ್ಲ ಓಕೆನಾ ಎಲ್ಲ ಓಕೆನಾ ಏ ಬಿಡಯ್ಯ ಜನ ಫೋಟೋ ಹಿಡ್ಸ್ಕೊಳ್ಳಿ ಏನು ತೊಂದರೆ ಇಲ್ಲ ನಾವು ಅಷ್ಟೂರಿಂದ ಬಂದು ಅವ್ರು ಇಟ್ಕೊಳ್ಳಿ ಬಿಡಿ ಅಂತೇಳಿ ಹಂಗೆ ಅದು ಸೊ ಯಾವುದೇ ಊರಿಗೆ ಹೋಗಬೇಕಾದ್ರೆ ನಾವು ಎಷ್ಟು ಆಡಂಬರದಿಂದ ಮಾಡ್ತೀವಿ ಅಲಂಕಾರದಿಂದ ಮಾಡ್ತೀವಿ ಅನ್ನೋದು ಎರಡನೇದಾಗುತ್ತೆ ನೀವು ಕೊಡೋ ಪ್ರೀತಿ ಮೊದಲು ಗೆಲ್ಲುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಪ್ರೀತಿಗೋಸ್ಕರ ನಾವು ಹಂಬಲಿಸ್ತೀವಿ ಪ್ರತಿ ದಿವಸ ನಾನಂತೂ ಇಡೀ ಜೀವನ ಕಾದಿರೋದು ಒಂದಕ್ಕೆ ರೀ ಪ್ರೀತಿ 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 ಬೇರೆ ಗೊತ್ತೇ ಇಲ್ಲ ನನಗೆ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟೋಗಿರೋದು ಇದು ಒಂದೇ ಅವರಿಬ್ಬನ್ನ ಕಳ್ಕೊಂಡಾಯ್ತು ನಮ್ಮ ಅಪ್ಪನ ಕಳ್ಕೊಂಡಾಗಲೇ ಮೂವತ್ತು ವರ್ಷ ಆಗ್ತಾ ಬಂತು ನಮ್ಮ ತಾಯಿಗೆ ರೀಸೆಂಟಾಗಿ ಒಂದು ಒಂದು ವರ್ಷ ಎರಡು ವರ್ಷ ಆಗ್ತಾ ಬಂತು ಬಟ್ ಅವ್ರನ್ನ ನಾನು ಮತ್ತೆ ಕಾಣೋದು ಯಾವಾಗ ಅಂದರೆ ಇಂಥ ಜನಗಳ ಮಧ್ಯೆ ಬಂದಾಗ ನಿಮ್ಮಗಳ ಮಧ್ಯೆ ಬಂದಾಗ ನೀವು ಕೊಡೋ ಪ್ರೀತಿಯಲ್ಲಿ ಅವ್ರು ಕಾಣಿಸ್ತಾರೆ ನನಗೆ ನಾನು ಇಷ್ಟು ದೂರ ಟ್ರಾವೆಲ್ ಮಾಡಿದ್ದೀನಿ ಮೂವತ್ತಾರು ಮೂವತ್ತೆಂಟು ವರ್ಷ ಆಯಿತು ಲೋಕ ಮಾಡಿ ಆದರೂ ಒಂದು ಸಿನಿಮಾ ಇವತ್ತುವರೆಗೂ ಮೆಲ್ಕಾಕತ್ತೆ ಅಂದರೆ ನಾವು ಮಾಡೋ ಒಂದು ಒಳ್ಳೆಯ ಕೆಲಸ ಎಷ್ಟು ವರ್ಷ ಬೇಕಾದರೂ ನಮ್ಮನ್ನು ಬದುಕಿಸುತ್ತೆ ಅನ್ನೋದಕ್ಕೆ ಆ ಪ್ರೇಮ್ ಲೋಕನೇ ಸಾಕ್ಷಿ ಅದಕ್ಕೆ ನಾನಿಲ್ಲಿ ಆನೆ ನೋಡಿದೆ ನಾನು ಇಲ್ಲಿ ಆನೆ ನೋಡಿದ ತಕ್ಷಣ ನೆನಪಾಗೋಯ್ತು ನಾನು ಮೊದಲನೇ ಪಿಚ್ಚರ್ ಖರ್ಚು ಮಾಡಿದಾಗ ಕನ್ನಡ ಇಂಡಸ್ಟ್ರೀಲಿ ಹತ್ತು ಲಕ್ಷ ರೂಪಾಯಿಗೆ ಒಂದು ಸಿನಿಮಾ ಮಾಡೋರು ಬಿಟ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಪಿಕ್ಚರ್ ಸ್ವಲ್ಪ ಖರ್ಚು ಜಾಸ್ತಿ ಆಗೋದು ನಾನು ಅವತ್ತಿಗೆ ಒಂದು ಕಾಲು ಕೋಟಿ ಖರ್ಚು ಮಾಡಿದ್ದೆ ನಾನು ನಮ್ಮಪ್ಪ ಬೆಡ್ರೂಮ್ ಕರೆದು ಇವನೊಬ್ಬ ವೈಟ್ ಎಲಿಫೆಂಟ್ ಇವನು ಇವನ್ ಇಟ್ಕೊಂಡು ಸಿನಿಮಾ ಮಾಡೋಕ್ಕಾಗತ್ತಾ ಇವನ್ ಮಾಡೋದು ದುಡ್ಡು ಬರೋದೇ ಇಲ್ಲ ಅಂದರು ನನಗೆ ದುಡ್ಡು ಗೊತ್ತಿಲ್ಲ ಇವತ್ತಿಗೂ ಗೊತ್ತಿಲ್ಲ ಬದುಕಕ್ಕೆ ದುಡ್ಡು ಬೇಕು ಅನ್ನೋದೇ ಗೊತ್ತಿರಲಿಲ್ಲ ನನಗೆ ನನ್ನ ನಮ್ಮ ಅಪ್ಪ ಹಂಗೆ ಸಾಕಿದ್ರು ನನಗೆ ಬಟ್ ಆ ಪಿಕ್ಚರ್ ಅವತ್ತು ಒಂದು ಕಾಲು ಕೋಟಿ ಅಲ್ಲ ರೀ ಅದನ್ನೆಲ್ಲೋ ದಾಟ್ಕೊಂಡು ಕರ್ಕೊಂಡು ಹೋಯ್ತದ ಅದು ನೀವೇ ಕಾರಣ ಸೊ ಈ ಥರ ಒಂದೊಂದು ಮೆಟ್ಲು ಹತ್ತಬೇಕಾದ್ರೆ ಪ್ರತಿ ಸಾರಿ ಎಲ್ಲರೂ ಹೇಳ್ತಾರೆ ನಿಮ್ಮ ಗೆಲುವು ಏನು ಅಂತ ನನ್ನ ಗೆಲುವು ನನ್ನ ಹತ್ರ ಇಲ್ಲವೇ ಇಲ್ಲ ರೀ ಅದು ನನ್ನ ಗೆಲುವು ನನ್ನ ಸೋಲು ಅದು ನಿಮ್ಮ ಕೈಲಿದೆ ಅದು ನಿಮಗೆ ಬಿಟ್ಟಿದ್ದು ನನ್ನ ಮೊನ್ನೆ ನಮ್ಮ ಶೋಲಿ ನಮ್ಮ ಅರುಣ್ ಸಾಗರ್ ಹೇಳಿದ್ರು ಒಂದು ಶೋಲಿ ನಮ್ಮ ಯಜಮಾನ್ರು ಸೋಲ್ತಾರೆ ಅವಾಗ ಅವಾಗ ಗೆಲ್ತಾರೆ ನೋಡಲ್ವ ಅಂತ ಹೇಳಿದ್ರು ನಾನು ಸೋತೆ ಇಲ್ಲ ನಾನು ಒಪ್ಪೋದು ಇಲ್ಲ ಸೋತೆ ಅಂತ ನಾನು ನಾನು ಅಂದ್ಕೊಂಡಂಗೆ ಸಿನಿಮಾ ಅನ್ನೋದು ನನ್ನ ಆಸೆ ನೀವು ನೋಡಲಿಲ್ಲ ಅನ್ನೋದು ದುಃಖ ಆಗುತ್ತೆ ಬಟ್ ನೋಡಲಿಲ್ಲ ಅಂತ ನಾನು ಅದನ್ನು ಬಿಟ್ಕೊಡಕ್ಕೆ ರೆಡಿ ಇಲ್ಲ ನಾನು ದುಡ್ಡು ಮಾಡದೇ ಇರ್ಬೋದು ಸಿನಿಮಾ ಪ್ರತಿ ಸಿನಿಮಾನು ದುಡ್ಡು ಮಾಡ್ಬೇಕು ಅನ್ನೋದೇ ಮುಖ್ಯ ಅಲ್ಲ ಒಂದು ಗೆಲುವನ್ನ ದುಡ್ಡಿಂದ ಲೆಕ್ಕ ಹಾಕೋದೇ ತಪ್ಪು ಅಂದ್ಕೊಂಡ್ರೆ ಸುಮ್ಮನೆ ಕೂತಿದ್ದೀನಿ ಅಂತ ಸುಮ್ಮನೆ ಕೂತಿಲ್ಲ ರೀ ಮತ್ತೆ ಪ್ರೇಮ್ ಲೋಕ ಕಟ್ಕೊಡ್ತೀನಿ ನಿಮಗೆ ಮತ್ತೆ ಮನೆ ಮನೇಲಿ ಆಡ ಮೇಲ್ಕೆ ಹಾಕ್ಬೇಕು ನೀವು ನಾನು ಲೋಕ ಮಾಡಬೇಕಾದ್ರೆ ಚೆನ್ನೈಯಲ್ಲಿ ರೆಕಾರ್ಡಿಂಗ್ ನಮ್ದು ರೆಕಾರ್ಡಿಂಗ್ ಮಾಡಬೇಕಾದ್ರೆ ಇಡೀ ಚೆನ್ನೈಯಲ್ಲಿರೋ ಅಷ್ಟು ಜನ ಆರ್ಕೆಸ್ಟ್ರಾ ಬಾರಿಸೋರು ವೈಲೆನ್ಸ್ ಇಂದ ಹಿಡಿದು ಎಲ್ಲ ನನ್ನ ಸ್ಟುಡಿಯೋ ಒಳಗಿರೋರು ನೂರೈವತ್ತು ಜನ ಮ್ಯೂಸಿಕ್ ಬಾರಿಸಿದ ಅವತ್ತು ಇವತ್ತರೂ ನೀವು ಮೆಲ್ಕಾಗ್ತಿದ್ದೀರಾ ಅಂದರೆ